ಈ ಕಂಬ ನೇರ ಇರೋದು ನಮ್ದು. ಇದು ಪೂರ್ತಿ
ಇದನ್ನು ಫುಲ್ ಕಿತ್ತಿ ಆ ಕಡೆ ಹಾಕ್ಬಿಡಕ್ ಹೇಳೋ. ಈ ಯಾರ ದಯೆಯಿಂದ
ಎಲ್ಲ ನಿಂದೆ ಬಾ.
ಹೋಗಿದ್ಯಾ ನೀನು? ಮೇಸ್ತ್ರಿ ಹೆಂಗಿದ್ಯಪ್ಪ ಮೇಸ್ತ್ರಿ? ಸಿಮೆಂಟ್ ಹಾಕಿ ನೀಟಾಗಿ. ಸೇಮ್ ಟೇಸ್ಟ್ ಬಿಯರನಾ?
ಹ್ಞೂ, ಸೇಮ್ ಬಿಯರ್ ಇದ್ದಂಗೆ ಇದೆ. ಬಿಯರ್ ಕುಡಿತಾಳೆ.
ಆಯ್ತಲ್ಲ ಕಣ್ಮಗನೆ, ನಿಂಗೆ ಕೊಡ್ತೀನಿ ನೀನು, ನಾನೇನು ಮಾಡಲಿ?
ನಾನು ಅವ್ನು ಕೊಡೋದು.
ಕವರಲ್ಲಿ ಹಾಕದ ಎತ್ತಲು.
ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಏನಪ್ಪ ವಿಡಿಯೋ ಓಪನ್ ಮಾಡಿದ ತಕ್ಷಣವೇ ಯಾವುದೋ ಸೈಟ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ಬಿಡಿ. ನಾವು ಮುನೇಶ್ವರ ಮಾಡಬೇಕಿತ್ತು ನಮ್ಮ ಜಮೀನಲ್ಲಿ. ಸೊ ಹಾಗಾಗಿ ನಾವು ಬಂದ್ವಿ ಇಲ್ಲಿ ಕ್ಲೀನ್ ಮಾಡಿಸೋಣ ಅಂತ ಹೇಳಿ.
ಈ ಕಂಬ ನೇರ ಇರೋದು ನಮ್ದು. ಇದು ಪೂರ್ತಿ. ಈ ಗಿಡ ಎಲ್ಲ ಎಳ್ಕೊಂಡು ಇವೆಲ್ಲ ಎಳ್ದು ಆ ಕಡೆ ಹಾಕ್ಬಿಡೋದು.
ನಾವು ಮುನೇಶ್ವರನ ಶಿವರಾತ್ರಿ ಹಿಂದೆನೇ ಮಾಡಿದ್ವಿ. ಸೊ ವಿಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ. ಈ ಜಾಗ ಬಂದು ನಮ್ಮ ಮಾವಂದು, ಅಂದರೆ ನನ್ನ ಹಸ್ಬೆಂಡ್ ಅವರ ತಂದೆದು. ಅವ್ರ ತಂದೆಗೆ ಅವ್ರ ತಂದೆ ಅವ್ರ ತಾತ ಆ ಥರ ಅವ್ರ ಕಡೆಯಿಂದ ಬಂದಿರೋದಿದು. ಮುಂಚೆ ಇಲ್ಲಿ ಜಮೀನು ಮಾಡ್ಕೊಂಡಿದ್ರು, ಅದಾದಮೇಲೆ ಫ್ಯಾಮಿಲಿ ಇಶ್ಯೂಸಿಂದ ಎಲ್ಲ ಸೇಲ್ ಮಾಡಿಕೊಂಡ್ರು. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಅಂತ ಹೇಳಿ ಸ್ವಲ್ಪ ಬಿಟ್ಟಿದ್ದಾರೆ. ಅದರಲ್ಲಿ ಒಂದು ಗುಡಿ ಕೂಡ ಇದೆ ಮುನೇಶ್ವರಂದು, ಅದನ್ನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಮದುವೆ ಆದಮೇಲೆ ಮಾಡಬೇಕಿತ್ತು, ಕಾರಣಾಂತರಗಳಿಂದ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಸ್ I said, ಕೆಲವೊಂದು ಅನಿಷ್ಟಗಳು ನಮ್ಮನ್ನ ಬಿಟ್ಟು ಹೋದ್ರೇ ಅಂತೆ ನಾವು ಜೀವನದಲ್ಲಿ ಏನಾದರೂ ಒಂದು ಮಾಡೋಕ್ಕಾಗೋದಿಲ್ಲ, ಅಂದರೆ ಅದು ಅಡೆತಡೆ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಮಾಡೋಕ್ಕೆ ಆಗಿರಲಿಲ್ಲ. ಮದುವೆ ಆಗಿದ್ದ ವರ್ಷ ಪ್ರೆಗ್ನೆಂಟ್ ಆದೆ, ಅವಾಗೂ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ಮಗು ಆಯಿತು, ಮಾಡೋಕ್ಕಾಗಲಿಲ್ಲ. ಈ ವರ್ಷ ಮಾಡಲೇಬೇಕು, ಮಗು ಆಗಿದೆ, ಅವನಿಗೆ ಒಳ್ಳೇದಾಗಬೇಕು. ಆ್ಯಂಡ್ ನನ್ನ ಕನಸಲ್ಲಿ ಸ್ವಾಮಿ ಬಂದ್ಬಿಟ್ಟು ನನಗೆ ಪೂಜೆ ಮಾಡು ಅನ್ನೋ ಥರ ಹೇಳೋ ಥರ ಎಲ್ಲ ಕನಸು ಬೀಳ್ತಾಯಿತ್ತು. ಆ್ಯಂಡ್ ನಾನು ಇವ್ರಿಗೆ ಹೇಳ್ತಾ ಇದ್ದೆ, ನನಗೆ ಈ ಥರ ಕನಸು ಬೀಳ್ತಿದೆ ಅಂದಿದ್ದಕ್ಕೆ ನಡಿ ಫಸ್ಟ್ ಹೋಗಿ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿದ್ರು. ಆ್ಯಕ್ಚುಲಿ ಇದು ಮುನೇಶ್ವರನ ನಾವು ಶಿವರಾತ್ರಿ ಹಿಂದೆಯೇ ಮಾಡಬೇಕು, ಶಿವರಾತ್ರಿ ಆದಮೇಲೆ ಮಾಡೋಂಗಿಲ್ಲ. ಸೊ ಹಾಗಾಗಿ ನಮಗೆ ಬರೀ ತುಂಬ ಕಮ್ಮಿ ಟೈಮ್ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಮಾಡಬೇಕಿತ್ತು. ಆ್ಯಂಡ್ ಇದು ಎಷ್ಟು ನಮ್ಮ ಸೈಟ್ ಒಳಗಡೆ ಈ ಥರ ಸತ್ತೆ ಬೆಳ್ಕೊಂಡಿದೆ ಅಂದರೆ ಜಾಗನೇ ಇಲ್ಲ ನಮಗೆ. ಆ್ಯಂಡ್ ಇಲ್ಲೆಲ್ಲ ಫುಲ್ಲು ಸತ್ತೆ ಬೆಳ್ಕೊಂಡು ಒಂದು ಸ್ವಲ್ಪನೂ ಓಡಾಡೋದಕ್ಕೆ ಜಾಗ ಇಲ್ಲ. ನಮ್ಮ ಸೈಟ್ ಎಷ್ಟು ಅಗಲ ಇದೆ ಅಂತಲೂ ಕಾಣಿಸ್ತಿಲ್ಲ, ಅಷ್ಟು ಸತ್ತೆ ಬೆಳ್ಕೊಂಡಿದೆ. ಇವರಂತೂ ಲೈಫಲ್ಲಿ ಯಾವತ್ತೂ ಕ್ಲೀನೇ ಮಾಡಿಸಿಲ್ಲ ಚಿನ್ನು, ಇದೇ ಫಸ್ಟ್ ಟೈಮ್ ಮಾಡಿಸ್ತಾ ಇರೋದು ಅಂದರು. ನಾನು ಅದಕ್ಕೆ ಇದನ್ನೆಲ್ಲ ಮನುಷ್ರ ಕೈಲಿ ಮಾಡೋಕ್ಕಾಗಲ್ಲ, ಜೆ ಸಿ ಬಿ ಕರ್ಸ್ಬಿಟ್ಟು ಮಾಡಿಸ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಲೋಕಲಲ್ಲಿ ಸಿಗ್ತಾರಲ್ಲ ಅವ್ರ ಹತ್ರ ಹೇಳಿ ಮಾಡಿಸ್ಕೊಂಡ್ವಿ. ಆ್ಯಂಡ್ ನಮ್ಮ ಜಮೀನು ಇದ್ದಿರೋದು ಬಂದು ನಮ್ಮ site ತಾವರೆಕೆರೆಯಲ್ಲಿ. ಆ್ಯಂಡ್ ನಮ್ಮ ಯಜಮಾನ್ರು ಬಂದು ಬೇಸಿಕಲಿ ತಾವರೆಕೆರೆಯವರು. ಅವ್ರ ಊರು ಯಾವುದು ಅಂದರೆ ತಾವರೆಕೆರೆ. ಸೊ ಹಾಗಾಗಿ ಅಲ್ಲೇ site ಕೂಡ ಇದೆ. ಫುಲ್ ಸತ್ತೆ ಬೆಳ್ಕೊಂಡ್ಬಿಟ್ಟಿತ್ತು, ಅದನ್ನೆಲ್ಲ ಕೈಯಲ್ಲಿ ಕಿತ್ತಾಕೋಣ ಅಂತ ಇವ್ರು ಬಂದರು. ಅದಾದಮೇಲೆ ಹೇಳ್ದೆ ಇದೆಲ್ಲ ಆಗಲ್ಲ ಬಿಡಿ, ಜೆ ಸಿ ಬಿನ ಕರ್ಸ್ಬಿಟ್ಟು ಕ್ಲೀನ್ ಮಾಡಿಸಿ ಇದಕ್ಕೆ ಒಂದು ಟೂ ಅವರ್ಸಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋದರು. ಆವಾಗಲೇ ಗೊತ್ತಾಗಿದ್ದು ನಮ್ಮದು ಎರಡು ಕುಂಟೆ ಜಾಗ ಎಷ್ಟು ಚೆನ್ನಾಗಿದೆ, ಇದೆಲ್ಲ ಸತ್ತೆ ಬೆಳ್ಕೊಂಡು ಏನೂ ಕಾಣಿಸ್ತಾ ಇಲ್ಲ, ನೀಟಾಗಿ ಇಟ್ಕೋಬೇಕು ಇನ್ಮೇಲಾದರೂ. ಆ್ಯಂಡ್ ಇಲ್ಲಿ ಏನಾದರೂ ಒಂದು ಫಾರ್ಮಿಂಗ್ ಏನಾದರೂ ಮಾಡ್ಬೋದು, ಇಂದ ಅಷ್ಟು ಜಾಗ ಇದೆ, ಇನ್ಮೇಲೆ ಇದನ್ನು ನೀಟಾಗಿ ಉಪಯೋಗಿಸ್ಕೊಬೇಕು ಅಂತ ಇವರಿಗೆ ಹೇಳ್ತಾ ಇದ್ದೆ. ಇವರು ಅಷ್ಟೇ ತುಂಬ ಪ್ಲ್ಯಾನ್ಸಲ್ಲಿದ್ದಾರೆ, ನೋಡಬೇಕು ಮುಂದೆ ದೇವ್ರ ಕೈ ಹಿಡಿದ್ರೆ ಎಲ್ಲನೂ ಮಾಡೋದೇನೆ. ನಮ್ಮ site ಇರೋ ಜಾಗನ ಲೇಔಟ್ ಮಾಡಿಬಿಟ್ಟಿದ್ದಾರೆ. ಹೆಂಗಿದೆ ಅಂದರೆ ಪ್ರತಿ ಸಲ ಹೋದಾಗ ಹೋದಾಗಲೂ ಒಂದೊಂದು ಹೊಸ ಮನೆ ಇರುತ್ತೆ. ಆ್ಯಂಡ್ ಸುತ್ತ ಮನೆ ಆಗಿಬಿಟ್ಟಿದೆ, ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಆ್ಯಂಡ್ ನೇಬರ್ಸ್ ಅಂತೂ ಫುಲ್ ಪರಿಚಯ ಆಗಿದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನಮ್ಮನ್ನಂತೂ ಅಲ್ಲಿ ಹೋದರೆ. ಆ್ಯಂಡ್ ಒಂದು ಏನೇ ವಸ್ತು ಬೇಕು ಅಂದರೂ ಅವರೇ ಕೊಡ್ತಾರೆ. ನೀವು ಯಾಕೆ ಅಷ್ಟು ದೂರದಿಂದ ತೊಗೊಬರೋಕೆ ಹೋಗ್ತೀರಾ, ಇಲ್ಲೇ ಕೇಳಿ ನಾವೇ ಕೊಡ್ತೀವಿ ಅಂತಾರೆ. ಆ್ಯಂಡ್ ನನಗಂತೂ ಈ ಜಾಗಕ್ಕೆ ಬಂದರೆ ಮನೆಗೆ ಹೋಗೋಕ್ಕೆ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನೇಬರ್ಸು ಅಷ್ಟೇ ತುಂಬ ಕೋಆಪ್ರೇಟಿವ್, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಈ ಬ್ಯಾಂಗ್ಳೂರಲ್ಲಿ ಫುಲ್ಲು ಪೊಲ್ಯೂಷನ್ನ ಇರೋದಕ್ಕೆ ಒಂಥರ ಅನಿಸುತ್ತೆ. ಇಲ್ಲಿ ಬಂದ್ರಂತೂ ಎಷ್ಟು ಪೀಸ್ ಆಫ್ ಮೈಂಡ್ ಸಿಗುತ್ತೆ ಗೊತ್ತಾ. ಇದನ್ನು ಮುಂಚೆ ತಾತ ಅಜ್ಜಿ ಅವರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ, ನಮ್ಮ ಯಜಮಾನ್ರು ಅವ್ರ ತಾತ ಅಜ್ಜಿ. ಅದಾದಮೇಲೆ ನೆಕ್ಸ್ಟು ನಮ್ಮ ಮಾವ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ನಮ್ಮ ಯಜಮಾನ್ರು ಮಾಡ್ಕೊ ಮಾಡ್ತಾಯಿದ್ರು. ಅಂದರೆ ನನ್ನ ಮದುವೆ ಆಗೋದಕ್ಕೂ ಮುಂಚೆ ನಮ್ಮ ಯಜಮಾನ್ರು ಮಾಡ್ತಾಯಿದ್ರು. ನನ್ನ ಮದುವೆ ಆದಮೇಲೆ ಒಂದು ಎರಡು ವರ್ಷ ಗ್ಯಾಪ್ ಆಗೋಯ್ತು. ಸೊ ಹಾಗಾಗಿ ಕೆಲಸ ಕಾರ್ಯಗಳೆಲ್ಲ ಯಾವುದೂ ಸರಿಯಾಗಿ ಆಗ್ತಾನೆ ಇರಲಿಲ್ಲ. ಅದಕ್ಕೆ ಇಲ್ಲ ನಾನು ನೀವು ಮಾಡಲೇಬೇಕು, ನೀಟಾಗಿ ಮಾಡೋಣ ಬನ್ನಿ ಅಂತ ಕರ್ಕೊಂಡು ಬಂದೆ ನಮ್ಮ ಯಜಮಾನ್ರನ್ನ. ಆ್ಯಂಡ್ ನೋಡಿ ಫುಲ್ ಸುತ್ತ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಜಾಗ ಅಂದರೆ, ಎಷ್ಟು ವಿಶಾಲವಾಗಿದೆ ಜಾಗ ಇವಾಗ. ಆ್ಯಂಡ್ ನಾವು ಇದನ್ನು ಕ್ಲೀನ್ ಮಾಡ್ಸೋಕ್ಕೆ ಅಂತ ಬಂದಾಗಂತೂ ಸಿಕ್ಕಾಪಟ್ಟೆ ಗಲೀಜು. ಏನಂದರೆ ಇಲ್ಲಿ ಅಕ್ಕಪಕ್ಕ ಇರೋರೆಲ್ಲ ಪೂಜೆ ಮಾಡ್ಕೊಂಡು ಹೋಗ್ತೀನಿ ಅಂತ ಬಂದು ಏನು ಮಾಡಿಬಿಟ್ಟಿದ್ದಾರೆ ಅಂದರೆ ಫೋಟೋಸ್ ಇಡೋದು, ಅದು ಇದು ವಿಗ್ರಹಗಳು ಅವ್ರ ಮನೆಗಳಲ್ಲಿರೋದನ್ನೆಲ್ಲ ತೊಗೊಬಂದು ಇಟ್ಬಿಟ್ಟಿದ್ದಾರೆ. ಅದೇನು ಬುದ್ಧಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ನಾವು ಹೋಗದೆ ಇರೋದ್ರಿಂದ ಏನು ಮಾಡಿಬಿಟ್ಟಿದ್ದಾರೆ ಅಂದರೆ, ಓ ಇದಕ್ಕೆ ದಿಕ್ಕು ದಸೆ ಇಲ್ಲ ಅಂದ್ಕೊಂಡ್ಬಿಟ್ಟು ಎಲ್ಲ ಅವ್ರವರೇ ಬಂದು ಪೂಜೆ ಮಾಡ್ಕೊಂಡು ಹೋಗೋದು ಇದೆಲ್ಲ ಮಾಡ್ತಿದ್ದಾರೆ. ಆ್ಯಂಡ್ ಇದೇನಂದರೆ ಬೇಸಿಕಲಿ ಜಮೀನು ಇರೋದು, ಜಮೀನು ಇವರು ಅಜ್ಜಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ತಾತ ಅಜ್ಜಿ ಅವರು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಸ್ವಾಮಿ ಬಂದು ಅವರಿಗೆ.
ಹೇಳಿ ಮಾಡಿಸ್ಕೊಂಡಿರೋದು ಗುಡಿನ. ಸೊ ಹಾಗಾಗಿ ಅದನ್ನು ರೂಢಿಸ್ಕೊಂಡು ಬಂದಿದ್ದಾರೆ, ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಮಾತ್ರ ಮಾಡಬೇಕು. ಆ್ಯಂಡ್ ಇದು ಮುನೇಶ್ವರ ಬಂದು ನಮ್ಮ ಮನೆಗೆ ಸೇರುತ್ತೆ. ಇಲ್ಲಿ ಅಕ್ಕಪಕ್ಕದವರೆಲ್ಲ ಅವ್ರ ಪಾಡಿಗೆ ಅವ್ರು ಯಾವ್ಯಾವುದೋ ಪೂಜೆ ಮಾಡಿಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ತಿದ್ವಿ, ಸುಮ್ಮನೆ ಕಾಂಪೌಂಡ್ ಹಾಕ್ಸ್ಬಿಟ್ಟು ನಮ್ಮ ಜಾಗ ಎಷ್ಟಿದೆ ಅದನ್ನು ನೋಡಿಕೊಂಡು ಕಾಂಪೌಂಡ್ ಹಾಕ್ಸ್ಬಿಟ್ಟು ಒಂದು ಗೇಟ್ ಹಾಕ್ಕೊಂಡು ಹೋಗೋಣ. ಆ್ಯಂಡ್ ಒಳಗಡೆ ನಮಗೇನು ಬೇಕೋ ಆ ಥರ ಫಾರ್ಮಿಂಗ್ ಏನಾದರೂ ಮಾಡೋಣ. ಏನಕ್ಕೆ ಸುಮ್ಮನೆ ಪಬ್ಲಿಕ್ಕಿಗೆಲ್ಲ ಬಿಟ್ಟು ಅವ್ರು ಏನೇನೋ ತೊಗೊಬಂದು ಕಸ ಕಡ್ಡಿ ಎಲ್ಲ ಹಾಕೋದು, ಇದೆಲ್ಲ ಚೆನ್ನಾಗಿರೋದಿಲ್ಲ. ಆ್ಯಂಡ್ ನಮಗೂ ಪ್ರತಿ ಸಲ ಹೋದಾಗ ಕ್ಲೀನ್ ಮಾಡಿಸ್ಕೊಂಡೇ ಇರಬೇಕಾಗುತ್ತೆ ಅಂತ ಹೇಳ್ತಾ ಇದ್ವಿ. ಸೊ ನಮ್ಮ ಯಜಮಾನ್ರು ಅದೇ ಪ್ಲ್ಯಾನ್ ಮಾಡ್ತಿದ್ರು. ಸೊ ಮಾಡಬೇಕು, ಇನ್ನು ಸ್ವಲ್ಪ ದಿವಸ ನಾವು ಟೈಮ್ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು. ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ, ಮುಂದೆಗಡೆ ಪೂಜೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಿಮೆಂಟೆಲ್ಲ ಹಾಕಿ ಕ್ಲೀನ್ ಮಾಡಿಕೊಂಡು ಹಿಂದೆಗಡೆ ಸದ್ಯಕ್ಕೆ ಪೂಜೆ ಮಾಡೋಣ ನೀಟಾಗಿ, ಹಿಂದೆಗಡೆ ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳಿ ಹಿಂದೆಗಡೆ ಬಂದವ್ರಿಗೆ ಊಟ ಕೊಡೋಕ್ಕೆ ಚೆನ್ನಾಗಿರುತ್ತೆ ಜಾಗ ಅಂತ ಹೇಳಿ ಮಾಡಿಸ್ಕೊತಾ ಇದ್ದೀವಿ. ಇಲ್ಲಿನ ವಾತಾವರಣ ಅಂತೂ ಎಷ್ಟು ಚೆನ್ನಾಗಿದೆ ಅಂತ ನಾನು ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಸಿಟಿ ಔಟ್ಸ್ಕರ್ಟ್ಸ್ ಆದ್ರೂ ಅಷ್ಟೊಂದೇನು ನಮಗೆ ಸಿಟಿ ಇಲ್ಲ ಇಲ್ಲಿ ಅನ್ನೋ ಥರ ಏನಿಲ್ಲ, ಚೆನ್ನಾಗಿದೆ ಫೆಸಿಲಿಟೀಸ್ ಎಲ್ಲ, ಜಾಗನೂ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಏನಾದರೂ ಫ್ಯೂಚರಲ್ಲಿ ಇಲ್ಲಿ ಏನಾದರೂ ಮಾಡಬೇಕು ಅಂತ ಸ್ವಲ್ಪ ಪ್ಲ್ಯಾನ್ಸ್ ಇದೆ. ಸೊ ಆದಮೇಲೆ ಹೇಳ್ತೀನಿ, ಆಗೋಕ್ಕೂ ಮುಂಚೆ ಮಾತಾಡೋದು ಬೇಡ. ಸೊ ಎಲ್ಲ ಕ್ಲೀನ್ ಆಯಿತು. ಎಷ್ಟು ಸತ್ತೆ ಬೆಳ್ಕೊಂಡಿತ್ತು ನೋಡಿ, ಇವಾಗ ಕ್ಲೀನ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಜಾಗ. ಬಿಫೋರ್ ಪಿಕ್ಚರು ಸ್ಟಾರ್ಟಿಂಗಲ್ಲೇ ಇರುತ್ತೆ ನೋಡಿ, ಎಷ್ಟು ಗಲೀಜಿತ್ತು, ಎಷ್ಟು ಕಸ ಇತ್ತು, ಇವಾಗ ನೋಡಿ ಎಷ್ಟು ಕ್ಲೀನಾಗಿದೆ.
ಇದು ಇದೇನು ಇದು ಹಿಂಗ್ ಮಲಗಿದ್ದೀನಿ?
ಏನು ಮಾಡ್ತಾ ಇದ್ದೀನಿ ಅಪ್ಪ ತಂದೆ? ಕೆಲಸನೇ ಆಗೋಯ್ತು ಕಣ, ನೀನು ಕಾರಲ್ಲೇ ಮಲ್ಕೊಬಿಟ್ಟಿದ್ಯಲ್ಲೋ.
ಬಾ ಬಾ ಬಾ.
ಎದೋ ಬಂಗಾರಿ, ಎಲ್ಲ ಕೆಲಸ ಎಲ್ಲ ಆಯಿತು, ಈಗ ಹೊರಡ್ಬೇಕು. ಎದ್ದಳಮ್ಮ ಸ್ವಾಮಿ, ಮುದ್ದೆ ಸ್ವಾಮಿ, how was the day ಬಂಗಾರ?
ಹೆಂಗೋ ಬಂದಿದ್ದ ಕೆಲಸ ಸೂಪರಾಗಿ ಮುಗೀತು ಹೋಗು.
ಹೌದಾ?
ಹ್ಞೂ, ಎಲ್ಲ ನಿಂದೆ ಬಾ.
ಇದೆಲ್ಲ ಯಾರ ದಯೆಯಿಂದ? ಬಾಲೆ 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 ನನ್ನ ಬಂಗಾರಿ, good morning, sorry good evening. ನಿಂದೋಗ್ಬಿಟ್ಟೈತೆ ನನ್ನ ಮಗು, ನನ್ನ ಮಗು ನಿಂದೋಗ್ಬಿಟ್ಟೈತೆ.
ಸೊ ಇದು ನೆಕ್ಸ್ಟ್ ಡೇ. ನಾವು ನೆನ್ನೆ ಕ್ಲೀನ್ ಮಾಡಿಸಿ ಹೋಗಿದ್ವಲ್ಲ, ಇವತ್ತು ದೇವಸ್ಥಾನ ಎಲ್ಲ ಸ್ವಲ್ಪ ರೆಡಿ ಮಾಡಿಕೊಂಡು ನಾಡಿದ್ದು ಪೂಜೆಗೆಲ್ಲ ರೆಡಿ ಮಾಡ್ಕೊಬೇಕಲ್ಲ, ಸೊ ಹಾಗಾಗಿ ಇಲ್ಲೊಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಇಲ್ಲಿ ಸುತ್ತಮುತ್ತ ಯಾರೂ ಗಾರೆ ಕೆಲಸ ಮಾಡೋರು ಸಿಗಲಿಲ್ಲ ನಮಗೆ. ಸೊ ಅದಕ್ಕೆ ನಾವು ನೆನ್ನೆನೇ ಹುಡುಕ್ಬಿಟ್ಟು ಹೋಗಿದ್ವಿ ಯಾರು ಸಿಗ್ತಾರಾ ಅಂತ, ಸಿಗಲಿಲ್ಲ. ಅದಕ್ಕೆ ನಾವೇ ಮಾಡ್ಕೊಳ್ಳೋಣ ಬಿಡು, ನೆಕ್ಸ್ಟ್ ಕಾಂಪೌಂಡ್ ಹಾಕ್ಸ್ಕೊತೀವಲ್ಲ ಅವಾಗೆಲ್ಲ ನೀಟಾಗಿ ಹಾಕಿಸ್ಕೊಂಡ್ರೆ ಆಯಿತು ಅಂತ ಹೇಳಿ ಇವಾಗ ಸದ್ಯಕ್ಕೆ ನಾವೇ ಪೂಜೆಗೆ ಯಾವ ಥರ ಬೇಕೋ ಆ ಥರ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ನಾವೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ.
ಆ್ಯಂಡ್ ಅಮ್ಮನೂ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಸೊ ಇಲ್ಲಿ ಪ ಅಕ್ಕಪಕ್ಕ ನೇಬರ್ಸ್ ಇದ್ದಾರಲ್ಲ, ಅವರು ಅಷ್ಟೇ ನಮ್ಮದೇ ಮರಳು ಜಲ್ಲಿ ಎಲ್ಲ ಇದೆ, ತೊಗೊಂಡು ಯೂಸ್ ಮಾಡ್ಕೊಳ್ಳಿ, ಅದರಲ್ಲೇನಿಲ್ಲ ಅಂದರು. ಆ್ಯಂಡ್ ಅವ್ರುಗಳ ಹೆಲ್ಪಿಂದನೇ ಅದೆಲ್ಲ ನೀಟಾಗಿ ಕೆಲಸಗಳಾಯಿತು. ಆ್ಯಂಡ್ ನಾವು ಬರೀ ಸಿಮೆಂಟ್ ಮಾತ್ರ ತೊಗೊಂಡೋಗಿದ್ವಿ, ನೀರು ಸಹಿತ ಎಲ್ಲನೂ ಅವರೇ ಕೊಟ್ಟರು, ನೇಬರ್ಸೇನೆ.
ಅಮ್ಮಮ್ಮ ಅಮ್ಮಮ್ಮ.
ಸೊ ನನ್ನ ಐಡಿಯಾ ಏನಿತ್ತು ಅಂದರೆ, ದೇವಸ್ಥಾನದ ಸುತ್ತ ಜಲ್ಲಿಕಲ್ಲೆಲ್ಲ ಹಾಕಿ ನೀಟಾಗಿ ಸ್ವಲ್ಪ ಸಿಮೆಂಟ್ ಹಾಕಿ ಬಿಟ್ಟರೆ ಅಲ್ಲೆಲ್ಲ ಸೊತ್ತೆ ಬೆಳ್ಕೊಳ್ಳೋದಿಲ್ಲ, ಲೈಕ್ ವೇಸ್ಟ್ ಗಿಡಗಳೆಲ್ಲ ಬೆಳ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಕ್ಲೀನಾಗಿರುತ್ತೆ. ಆ್ಯಂಡ್ ನಾವು ಕೂಡ ಅಲ್ಲಿ ಪೂಜೆ ಸಾಮಾನು ಅದು ಇದು ಇಟ್ಕೊಬೋದು, ದೇವಸ್ಥಾನದ ಮುಂದೆ ಕುತ್ಕೊಳ್ಳೋಕ್ಕೂ ಜಾಗ ಇರುತ್ತೆ. ಸುಮ್ಮನೆ ಮಣ್ಣು ಮೇಲೆ ಕುತ್ಕೊಳ್ಳೋಕ್ಕಾಗಲ್ಲ, ಬಟ್ಟೆ ಗಲೀಜಾಗುತ್ತೆ. ಇನ್ನೊಂದು ಮಣ್ಣು ಮೇಲೆ ಕುತ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಕ್ಲೀನು. ಅದಕ್ಕೆ ಫಸ್ಟು ದೇವಸ್ಥಾನದ ಗುಡಿಯಲ್ಲಿ ಒಳಗಡೆ ಎಲ್ಲ ಸಿಮೆಂಟೆಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಇದು ತುಂಬ ಹಳೇದು. ಆ್ಯಂಡ್ ಇಲ್ಲಿ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನೀನು ಬಂದಿರೋದಕ್ಕೆ ಚಿನ್ನು ಇಷ್ಟೆಲ್ಲ ಕ್ಲೀನ್ ಮಾಡಿ ಇದೆಲ್ಲ ಮಾಡ್ತಿರೋದು, ನಾ ಬಂದಾಗ ಮಾಡ್ತಿದ್ದಿದ್ರೆ ಈ ಮೂಲೆಯಲ್ಲಿ ಒಂದು ಅಡುಗೆ ಮಾಡ್ಕೊಂಡು ಅಲ್ಲೇ ರೋಡಲ್ಲೇ ತಿಂದ್ಬಿಟ್ಟು ಎದ್ದೋಗ್ಬಿಡ್ತಿದ್ವಿ ಮೂರು ನಾಲ್ಕು ಜನ ಅಷ್ಟೇ. ನಾವು ಇದನ್ನೆಲ್ಲ ಏನೂ ಮಾಡ್ತಿರ್ಲಿಲ್ಲ ಚಿನ್ನು, ನಿನ್ನಿಂದ ಇಷ್ಟೆಲ್ಲ ಮಾಡ್ತಾಯಿರೋದು ನಾನು ಅಂದರು. ದೇವ್ರ ಕಾರ್ಯ ಎಲ್ಲ ನೀಟಾಗಿ ಮಾಡಬೇಕು. ಆ್ಯಂಡ್ ದೇವ್ರು ಕೊಡ್ತಾನೆ, ದೇವ್ರಿಗೆ ಮಾಡಿದ್ರೆ ದೇವ್ರು ಕೊಟ್ಟೇ ಕೊಡ್ತಾನೆ. ಅದರಲ್ಲಿ ಕಂಜೂಸ್ತನ ಮಾಡ್ಕೊಂಡು ಕುತ್ಕೊಳ್ಳೋಕೆ ಹೋಗಬಾರ್ದು. ಆ್ಯಂಡ್ ನನಗಂತೂ ಏನಾದರೂ ಒಂದು ಕೆಲಸ ಮಾಡಿದ್ರೆ ಅದು ಪರ್ಫೆಕ್ಟಾಗಿರಬೇಕು ಆ್ಯಂಡ್ ನೀಟಾಗಿರಬೇಕು. ಅದಕ್ಕೆ ನಾನು ಇವ್ರಿಗೆ ನನಗೆ ಸಿಮೆಂಟ್ ಹಾಕೊಂಡು ಕೊಡಿ ಇಲ್ಲಿ ಮುಂದೆ ಎಲ್ಲ, ದೇವಸ್ಥಾನ ಎಲ್ಲ ಡ್ಯಾಮೇಜ್ ಆಗಿದೆ, ಒಡೆದೋಗಿ ಒಳಗಡೆ ಎಲ್ಲ ಸಿಮೆಂಟೆಲ್ಲ ಬಿಟ್ಕೊಂಡ್ಬಿಟ್ಟಿತ್ತು, ಅದಕ್ಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಟ್ಬಿಡಿ, ಪೂಜೆ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ನಾವು ಕಾಂಪೌಂಡ್ ಹಾಕ್ಸ್ಬೇಕಾದ್ರೆ ಬೇಕಾದರೆ ನೀಟಾಗಿ ಕಾಂಕ್ರೀಟೆಲ್ಲ ಹಾಕ್ಸ್ಕೊಳ್ಳೋಣ ದೇವಸ್ಥಾನದ ಸುತ್ತ ಅಂತ ಅಂದೆ. ಹ್ಞೂ ಸರಿ ಆಯಿತು ಅಂತ ಹೇಳಿ ಇವರು ಮಾಡಿಕೊಟ್ರು.
ಹೋಗಿದ್ಯಾ ನೀನು? ಮೇಸ್ತ್ರಿ ಹೆಂಗಿದ್ಯಪ್ಪ ಮೇಸ್ತ್ರಿ?
ಮೇಸ್ತ್ರಿ ಮೇಸ್ತ್ರಿ ಥರ ಇದ್ದೀನಪ್ಪ.
ಇಲ್ಲೋಡಪ್ಪ, ನನ್ನ ಏನು ಮಾಡಿಕ್ಕಿದ ನನ್ನ ಗಂಡ.
ಮೇಸ್ತ್ರಿ ಅಂತೆ. ನೀನು ಚೆನ್ನಾಗಿ
ತರ್ಲೆ ಬಂದ್ರೆ ನಿನಗೆ. ಅಡ್ಡಡ್ಡ. ಇಲ್ಲೆಲ್ಲ ಹೊಡಿಬೇಕಿನ್ನು. ಅಂದರೆ ನಾನೇನು ಗೊತ್ತಾ, ಇಲ್ಲೆಲ್ಲ ದೇವ್ರ ಸಾಮಾನು ಇಟ್ಕೋಬೋದು ಆರಾಮಾಗಿ. ಅದಕ್ಕೆ
ಒಂದು ಪೆಂಡಲ್ ಅಂಗಡಿ ಅವನ್ನ ಹುಡುಕ್ಬೇಕಲ್ಲ.
ಸಿಮೆಂಟ್ ಹಾಕಿ ನೀಟಾಗಿ ಪೇಂಟು ಸುಣ್ಣ ಎಲ್ಲ ಹೊಡೆದಾಯ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಸುತ್ತ ಜಲ್ಲಿ ಹಾಕಿ ಇಲ್ಲಿಷ್ಟಾಗಲ ಮಾತ್ರ ಸಿಮೆಂಟ್ ಕೊಡಿದ್ದೀವಿ. ಎಲ್ಲ ನಾವೇ ಮಾಡಿರೋದು. ನನ್ನ ಗಂಡ ನೋಡಿದ್ರೆ ಟಿಪಿಕಲ್ ಗಾರೆ ಕೆಲಸ.
ಅನ್ನ ನೋಡಿದ್ರೆ ನೀಟಾಗಿ ಹೇಳ್ತಾರೆ ಬಿಡು. ಪರ್ಫೆಕ್ಟ್ ಆಗಿದ್ದೀನಿ. ಗಾರೆ ಕೆಲ್ಸದವ್ರು ಹಿಂಗಿರಲ್ವೇನು. ಅಡಿಗೆ ಹೋಗೋಣ. ಏನು ಇದು ತೋರಿಸ್ತಾ ಇದೆಯೇನು?
ಎತ್ಕೊ ಎತ್ಕೊ, ನೀನು ಆಯುಧಗಳನ್ನ ಎತ್ಕೊ. ಯಾವುದು ಬೋರ್ಡ್ ಎಷ್ಟು ಚೆನ್ನಾಗಿ ಹೋಗ್ತೈತೆ ನೋಡು.
ನಡಿ, ಎಲ್ಲ ತೊಳ್ಕೊಳ್ಳೋಣ ಹೋಗಿ.
ಹಿಂಗೆ ಆಡ್ತಾರೆ ಗೊತ್ತಲ್ಲ, ನಿಂಗೇನೋ ಆಗ್ಬಿಟ್ಟೈತೆ. ಯಪ್ಪ, ಹೆಂಗ್ ಆಡ್ತಾರೆ.
ಅಯ್ಯ, ಅದೇನದು ವಾಟರ್ ಇದ್ದಂಗೆ ಐತೊಳ್ಳೆ, ಏನದು?
ಬ್ಲ್ಯಾಕ್ ವಾಟರು ಅಷ್ಟೇ, ಡ್ರಿಂಕ್ ವಾಟರ್ ಅಷ್ಟೇ, ಫ್ರೂಟ್ ಡ್ರಿಂಕ್ ಅಷ್ಟೇ. ಇದು ಕೋಕೋ ಲೋಕೋ
ಅಯ್ಯ, ಇದು ದೋಸೆ ತಗೊಂತೀನಪ್ಪ.
ಅದನ್ನೇ ತಗೊಳಪ್ಪು, ಅದು ಟ್ರೈ ಮಾಡಿಲ್ವಲ್ಲ.
ಯಾವುದು ಬೀರಾ?
ಹಾಂ, ಎಷ್ಟದ?
ಬೇರೆ ನೋಡೋಣ.
ಟಾನಿಕ್ ಮಿಲ್ಕ್. ಹ್ಞೂ ತಗೋ, ನೀನು ಕುಡಿಬೇಕು ಫುಲ್ಲು.
ಇಲ್ಲೇ ಇಲ್ಲೇ ಕುಡ್ದು ಇಲ್ಲೇ ಎತ್ಬೇಕು ಅನ್ಸುತ್ತೆ.
ಕುಡಿಯಲ್ಲ ಅಂದರೆ ಮಾಮೂಲಿ ತಗೊಬಿಡು. ಇಲ್ಲ, ಮನೆಗೆ ತೊಗೊಂಡು ಹೋಗೋದು ಅದು.
ಹ್ಞೂ, ಏಯ್, Dairy Milk mango flavour
ಹ್ಞೂ got this Poco Loco lychee. ನನ್ನ Lychee flavour ರೀ ಅದು.
beer.
ನಾನು ಆಲ್ಕೋ ನಾನ್ ಆಲ್ಕೋಹಾಲಿಕ್ ಅದು. ಬಿಯರ್ ಆದರೆ ಎಣ್ಣೆ ಅಲ್ಲ,
ಹ್ಞೂ,
ಬಿಯರ್ ಆದರೆ ಎಣ್ಣೆ ಅಲ್ಲ. ನನ್ನ ಫೇವ್ರೆಟ್ ತೊಗೊಂಡಿದ್ದೀನಿ. ಏನಿದ್ದು ಅಲ್ಫೆನ್ಸೋ ಮ್ಯಾಂಗೋದು ಐಸ್ ಕ್ರೀಮು
ಹಾಕೋದು ಕ್ರೀಮ್ ಹೆಂಗೆ ಬರುತ್ತೆ ನೋಡೋಣ.
ಸಕ್ಕತ್ತಾಗಿರುತ್ತೆ ಇದು, ನನ್ನ ಫೇವ್ರೆಟ್.
ಅಲ್ಲ, ಇದು ಫ್ಲೇವರ್ ಅದ.
ಇದು ಚೆನ್ನಾಗಿದೆ ಅಂತ ಕೊಟ್ಟಿದ್ದೇನೆ, ಟ್ರೈ ಮಾಡೋಣ ಇದು.
ಎಲ್ಲ ಹಾಕ್ತೀಯಾ? ಇಲ್ಲೇ ಹಾಕ್ ಹಂಗ
ಇಲ್ಲ, ಹಂಗೆ ಮಾಡೋದಷ್ಟೇ ಅದು. ಇದನ್ನು ಕುಡಿದ್ಬಿಟ್ಟು ನೋಡ್ಬೇಕು ಹೆಂಗಿರುತ್ತೆ ಟೇಸ್ಟ್ ಅಂತ.
ತಗೋ, ಟೇಸ್ಟ್ ಮಾಡು.
ನೋಡು, ಬಿಯರು ಬಿಯರು ಆದರೆ ಆಲ್ಕೋಹಾಲ್ ಇರಲ್ಲ ಅಷ್ಟೆ.
ಸೇಮ್ ಬಿಯರ್.
ಸೇಮ್ ಟೇಸ್ಟು ಬಿಯರೇನಾ?
ಹ್ಞೂ, ಸೇಮ್ ಬಿಯರ್ ಇದ್ದಂಗೆ ಐತೆ.
ಸ್ಟ್ರಾಬೆರಿ ಫ್ಲೇವರ್ ಏನಿಲ್ಲ.
ಹೊಡಿದೈತೆ ಲೈಟಾಗಿ ಅಷ್ಟೇ. ಕುಡಿದರೆ ಒಳ್ಳೆ ಬಿಯರ್ ಇದ್ದಂಗೆ ಐತೆ.
ಅದಕ್ಕೆ ಡಿಂಗಾಬಿಟ್ಟ ಕುಡ್ಬಿಟ್ಟು
ಹ್ಞೂ, ಟೈಟ್
ಮುಚ್ಕೊಂಡು ಕುತ್ಕ.
ಬಿಯರ್ ಕುಡಿತಾವಳೆ.
ಜ್ಯೂಸು ಬಿಯರ್ ಅಂತೆ, ಆಪಲ್ ಜ್ಯೂಸ್ ಇದ್ದಂಗೆ ಐತೆ.
ಹ್ಞೂ ಹ್ಞೂ, ಗ್ಲಾಸ್ ಬೇರೆ ಅವನಿಗೆ ಕೊಟ್ಬಿಡೋಣ ವಾಪಸ್ಸು. ಗ್ಲಾಸ್ ಎಂತಕ್ಕೆ?
ತಗೊಂಡ್ ಮನೆಗೆ, ಹೂವು ಹಾಕ್ತೀನಿ ಇದ್ರೊಳಗಡೆ. ಹ್ಞೂ ಹ್ಞೂ ಆ್ಯಪಲ್ ಜ್ಯೂಸು ಸ್ಟ್ರಾಬೆರಿ ಫ್ಲೇವರ್ ಹಾಕ್ಬಿಟ್ಟವನು
ಹ್ಞೂ, ಎರಡು ಮಿಕ್ಸ್ ಆಗ್ಬಿಟ್ಟೈತೆ ಒಂಥರ.
ನೋಡಿ.
ಬೇರೆ ಯಾವ್ದಾರು ನೋಡ್ಬೇಕಾಗಿತ್ತಲ್ಲ. ತಗೋ, ಇನ್ನೊಂಚೂರು ಕುಡಿ. ಬಿಯರ್ ಕುಡ್ದಂಗಾಗ್ಲಿ ಪಾಪ.
ಸೋಡಾ ಥರ ಐತೆ ಅದು,
ಗ್ಯಾಸ್ ನೋಡಿ ಹೆಂಗೈತೆ.
Soda soda.
ಹಿಂಗ್ ನೋಡಿದ್ರೆ ಸೇಮ್ ಬಿಯರೇ ನೋಡು ಅಲ್ವಾ?
ಹ್ಞೂ ಅದು ಆ್ಯಕ್ಚುಲಾಗಿ ಸೋಡಾ ಅದು. ಚಲೋ, let's go. ನಾನು ಐಸ್ ಕ್ರೀಮ್ ಎಲ್ಲ ಮೆಲ್ಟ್ ಆಗಿಬಿಡುತ್ತಪ್ಪೋ. ಈಗಷ್ಟೇ ಡಿ ಮಾರ್ಟ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಫುಲ್ಲು ರೇಷನ್ನು ಎಲ್ಲ, ಆಯಿಲ್.
ಹ್ಮ್
ಚೆನ್ನಾಯ್ತಾ?
ಫ್ರೂಟೇ ಸಿಗ್ತದೆ ಹಂಗೆ.
ಲಿಚಿದಂಗೆ ಬರೋದು. ಹ್ಮ್ ಹ್ಮ್
ಸಕ್ಕತ್ತಾಯ್ತಲ್ಲ. ಈ ಮಿಲ್ಕ್ ಮಿಲ್ಕ್ ಮೇಡ್ ಬರ್ತಿತ್ತೆ ಗೊತ್ತಾ ಆರೆಂಜಲ್ಲಿ, ಆ ಥರ ಐತೆ ಫುಲ್ಲು.
ಹ್ಮ್
ಅದೇ ಫ್ಲೇವರ್, ಫ್ಲೇವರು ಪ್ಲಸ್ ಜ್ಯೂಸು, ಇದು ಫ್ರೂಟು.
ಸಖತ್ತಾಯ್ತು.
ಹ್ಮ್ ಇಲ್ಲ, ಇಲ್ಲೇ ಇದ್ದಾಳು, ಒಂದು ನಿಮಿಷ ಕೊಟ್ಟೆ.
ನಾನಿಲ್ಲಿ ಮಿಲ್ಗೆ ಬಂದಿದ್ದೆ, ಸಾಂಬಾರು ಪುಡಿಗೆ ಅದಕ್ಕೆ ಇದಕ್ಕೆಲ್ಲ ಮಿಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ. ಭಟ್ರು ಒಂದು ಲಿಸ್ಟ್ ಕೊಟ್ಟಿದ್ದರು, ಅದನ್ನೆಲ್ಲ ತೊಗೊಂಡು ಬಂದು ಮಿಲ್ ಮಾಡಿಸ್ಕೊಂಡು ಎತ್ತಿಕೊಂತ ಇದ್ದೆ. ಆ್ಯಂಡ್ ಡಿಮಾರ್ಟ್ಗೆ ಹೋಗಿದ್ನಲ್ಲ, ಎಲ್ಲ ರೇಷನ್ನು ತೊಗೊಂಡು ಬಂದಿದ್ದೀವಿ. ಇನ್ನೇನು ನಾಳೆ ಪೂಜೆಗೆಲ್ಲನೂ ರೆಡಿ ಆಗಿದೆ, ಸಾಮಾನೆಲ್ಲ ತೊಗೊಂಡು ಬಂದು ಇಟ್ಟಿದ್ದೀನಿ ಎಷ್ಟು ಬೇಕು ಅಷ್ಟು. ಆ್ಯಂಡ್ ನಾವು ಸಿಂಪಲ್ಲಾಗಿ ಒಂದು ಮೂವತ್ತು ಜನಕ್ಕೆ ಮಾಡ್ಕೊತಾ ಇದ್ದೀವಿ. ಸೊ ಅದಕ್ಕೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಐಟಮ್ ಎಲ್ಲ ತೊಗೊಂಡು ಬಂದೆ. ಆ್ಯಂಡ್ ಮನೇಲೇ ಸಾಮಾನೆಲ್ಲ ಇದೆ, ಅಡುಗೆ ಸಾಮಾನು, ಪಾತ್ರೆ ಎಲ್ಲ ತೊಗೊಂಡೋಗಿ ನಮ್ಮ ಪಾತ್ರೆಲೇ ಮಾಡೋಣ ಅಂದ್ಕೊಂಡ್ವಿ. ಆ್ಯಂಡ್ ಭಟ್ರು ಹೇಳಿದ್ವಲ್ಲ, ಭಟ್ರು ಅಲ್ಲಿ ಬಂದು ಬರೀ ಕುಕ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ, ಐಟಮ್ ಎಲ್ಲ ನಾವೇ ತೊಗೊಂಡು ಹೋಗಬೇಕು. ಆ್ಯಕ್ಚುಲಿ ಅಡುಗೆ ನಾವೇ ಮಾಡಬೇಕಿತ್ತು, ಬಟ್ ಅಮ್ಮ ಮಾಡಿದ್ರೆ ಅವ್ರಿಗೊಬ್ಬರು ಹೆಲ್ಪಿಂಗ್ ಅಂತ ನಾನು ಮಾಡಬೇಕು. ನಾನು ರುಚಿತ್ನ ನೋಡ್ಕೊಳ್ಳೋದ್ರಲ್ಲೇ ಟೈಮಾಗಿ ಹೋಗ್ಬಿಡುತ್ತೆ. ಅವನು ಒಂದೊಂದು ಸಲ ಇದ್ದಂಗೆ ಒಂದು ಸಲ ಇರಲ್ಲ, ಒಂದು ಸತಿ ಕೈಯೇ ಬಿಡೋದಿಲ್ಲ, ಒಂದು ಸತಿ ಆರಾಮಾಗಿರ್ತಾನೆ. ಮಕ್ಕಳು ಮೂಡ್ ಸ್ವಿಂಗ್ಸ್ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಸೊ ಈ ಪುಟ್ಟ ಮಗುನ ಇಟ್ಕೊಂಡು ನಾವು ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಸುಮ್ಮನೆ ಆರಾಮಾಗಿ ಭಟ್ರಿಗೆ ಹೇಳಿದ್ರೆ ಐಟಮ್ ಎಲ್ಲ ತೊಗೊಂಡೋಗಿ ಕೊಟ್ಟರೆ ಅವರೇ ಮಾಡ್ತಾರಲ್ವ, ಇನ್ನೇನಕ್ಕೆ ರಿಸ್ಕ್ ಅಂತ ಹೇಳಿ ಆರಾಮಾಗಿ ಭಟ್ರಿಗೆ ಹೇಳ್ಬಿಟ್ಟಿದ್ವಿ. ಸೊ ಐಟಮ್ ಏನೇನು ಬೇಕು ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಭಟ್ರಂತೂ ಗೊತ್ತಲ್ಲ, ಇಷ್ಟೊಂದು ಇಷ್ಟು ಐಟಮ್ ಬರೆದಿರ್ತಾರೆ, ಅದಕ್ಕೆ ಎಲ್ಲನೂ ಮುಂಚಿತವಾಗಿ ತೊಗೊಬಂದು ಇಟ್ಬಿಟ್ಟಿದ್ದೀವಿ.
ರುಚಿತ್ ಒದೆ.
ನೋ
ಯಾರು ಕೊಡ್ಲೊಂದು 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 ನಂಗೆ ಹೊಡಿತ್ಯಾ ನೀನಾ? ಹೊಡಿತ್ಯಾ? ಹೊಡಿ ಹೊಡಿಯಾ, ಹೊಡಿ ಅಮ್ಮಂಗೆ ಹೊಡಿ. ಹಿಂಗೆ ಹೊಡಿಯೋದು, ಹಿಂಗೇಳು ಬರ ಇಲ್ಲಿ.
ಬಿಚ್ಚಕೈತಲ್ಲ ಕಣ್ಮಗನೆ, ನಂಗೆ ಯಾಕೆ ಹೊಡಿತೀನಿ ನೀನು? ನಾನೇನು ಮಾಡಿದೆ?
ನಾನು ಅವನ್ ಕೊಡದ್ನಲ್ಲ,
ನಾನು ಆ ಹೊಡೆದ್ರೆ ನಾನು ನೀನು ಹೊಡಿಯೋದ?
ನೀನ್ ನಂಗೆ ಹೊಡ್ರೆ ನಾನು ಅವನ್ಗೆ ಹೊಡಿತೀನಿ.
ನಾನೇನು ಮಾಡಿದೆ ನಿಂಗೆ?
ಅವನು ತಿಂತಾ ಇರೋದು ನಮ್ಮ ಬಂಗಾರಿ ಕುಕುಂಬರ್. Very good.
ಏ ಗುಡ್ ಬಾಯ್, ಅವನೇ ತಿಂತಾ ಇರೋದು ನನ್ನ ಶಾಮಿ. ಏನದು? ಕುಕುಂಬರ್. ಕುಕುಂಬರ್ ಏನಮ್ಮ ಅದು? ರುಚಿ ರುಚಿ. He loves vegetables. Vegetables ಇಷ್ಟನಾ ಮಗ್ನೆ? ಹೌದು, ವೆಜಿಟೇಬಲ್ಸ್ ಇಷ್ಟನಾ? ಅದೇ ಅದೇ ಕೊಟ್ಟಿರೋದು, ಅದೇ ತಿಂತಾ ಇರೋದು ನೀನು. ಅಮ್ಮಿ ಬಂಗಾರಿ, ವೆಜಿಟೇಬಲ್ಸ್ ಇಷ್ಟನಾ ನಿಂಗೆ? ಏಯ್ no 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 no, ಅದೆಲ್ಲ ವಾಶ್ ಮಾಡಿಲ್ಲ, ಅದು ಮುಟ್ಬಾರ್ದು. ಬಾಯ್ಲಿ ಅಮ್ಮ ಹತ್ರ ಓಡ್ ಬಾಯ್ಲಿ. ಇದು ನನ್ನಪ್ಪಂಗ ಚೂಟಿ ಅಲ್ಲೂ ಅಲ್ಲೂ ಬಂದಿದೆ ಈಗ ಸಪೋರ್ಟ್ ಸಿಸ್ಟಮ್ಮು ಸೌತೆಕಾಯಿ ತಿನ್ನಕ್ಕೆ. ಹ್ಮ್
ಅಮ್ಮ ಹೋಗಿ ತರಕಾರಿ ಏನೇನು ಬೇಕು ವೆಜಿಟೇಬಲ್ಸ್ ಎಲ್ಲ ತಗೊಬಂದಿದ್ರು, ನಾಳೆ ಪೂಜೆಗೆ ಏನೇನು ಬೇಕು ಎಲ್ಲ. ಆ್ಯಂಡ್ ಭಟ್ರಿಗೆ ಕೊಟ್ಟರೆ ತೊಳೆಯಲ್ಲ. ಆ್ಯಂಡ್ ಅಲ್ಲಿ ಸ್ವಲ್ಪ ವಾಟರ್ ಪ್ರಾಬ್ಲಮ್ ಇದೆಲ್ಲ, ವಾಟರ್ ಕನೆಕ್ಷನ್ ಇಲ್ಲ. ಸೊ ಅದಕ್ಕೆ ಏನಕ್ಕೆ ಅಂದ್ಬಿಟ್ಟು ಇಲ್ಲೇ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ನಾವೇ ಕ್ಲೀನ್ ಮಾಡಿಬಿಟ್ಟು ಕೊಟ್ಟರೆ ಅವ್ರು ಜಸ್ಟ್ ಅಲ್ಲಿ ರುಬ್ಬಿಟ್ಟು ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಎಲ್ಲ ಮನೇಲೇ ರೆಡಿ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ಸಂಜೆ ಆಗಿತ್ತು, ನಾನು ನನ್ನ ಹಸ್ಬೆಂಡ್ ಇಬ್ಬರು ಮಾರ್ಕೆಟಿಗೆ ಬಂದ್ವಿ. ಒಂದಷ್ಟು ಹೂವು ತೊಗೋಬೇಕಿತ್ತು, ಸೊ ಅದಕ್ಕೆ ತೊಗೊಂಡು ಹೋಗೋಣ ಅಂತ ಹೇಳಿ ಮಾರ್ಕೆಟಿಗೆ ಬಂದ್ವಿ. ನಾನಂತೂ ಒಂದು ಪೂಜೆ ಅಂದರೆ ಎಲ್ಲ ಮುಂಚೆನೇ ಲಿಸ್ಟ್ ಮಾಡಿ ಇಟ್ಟಿರ್ತೀನಿ. ಸೊ ಎಲ್ಲನೂ ಒಂದು ಕಡೆಯಿಂದ ಶಾಪ್ ಮಾಡಿ ಇಟ್ಬಿಡ್ತೀನಿ, ಏನೇನು ಬೇಕು ಎಲ್ಲನೂ. ಸೊ ಹಾಗಾಗಿ ನನಗೆ ಯಾವುದು ಕನ್ಫ್ಯೂಷನ್ಸ್ ಆಗೋದಿಲ್ಲ. ಸೊ ಇಲ್ಲಿಗೆ ಎಲ್ಲ ಶಾಪಿಂಗ್ಸ್ ಎಲ್ಲ ಮುಗೀತು.
ಏನು ಕಣ್ಣಿಗೆ ನಿದ್ದೆನೇ ಬರಲ್ವಾ? ಏ ಬುದ್ಧಿನೇ ಇಲ್ಲ ನಿಂಗೆ ಒಂಚೂರು. ಮಲಿಕಬೇಕಪ್ಪ ಬೆಚ್ಚಗೆ ಹೊಚ್ಕೊಂಡು. ಹ್ಞೂ ನಾನು ಮಲಿಕೋ ಅಂದ್ರೆ ಹೊಚ್ಕೊಂಡ್ ಮಲಿಕೊಂಬಿಡ್ತಿದ್ವಿ.
ಹೊಡಿತಾನಂತ ನಿಂಗೆ.
ಹ್ಞೂ
ಅವ್ನ ಮನ ತಡಿಲಾರ್ದಿರೋ ನಾನು.
ಏನು ಮಾಡ್ತಿರ್ತಾರೆ, ಏನು ಮಾಡ್ತಾಳೆ ನಮ್ಮ ಅಮ್ಮಮ್ಮ, ಏನು ಮಾಡ್ತಾಳೆ, ಏನು ತಿಂತಾಳೆ, ಎಲ್ಗೋದ್ರು, ಏನು ತಿಂತವ್ರಿ, ಅಡುಗೆ ಮನೇಲಿ ಏನು ಮಾಡ್ತಾಳೆ, ಕಾಫಿ ಮಾಡ್ತಾಳೋ ಟೀ ಮಾಡ್ತಾಳೋ ಅಂದ್ಕೊಂಡು ಓಡ್ಬರ್ತಾನೆ.
ಏನ್ ಮಾಡ್ತೀರ? ಯಾರು ಬಂದ್ರು ಮನೆಗೆ?
ತರ್ಲೆ
ಹೇಯ್ ತಿಮ್ಮ, ಏನ್ ತಂದೈತೆ ಅಮ್ಮ ಇಲ್ಲಿ?
ಅಲ್ಲ ಸಾಮಾನು ನೋಡೋಣ ಏನೇನೈತಿ ಅಂತ.
ನೋಡು, ಚೆನ್ನಾಗಿಲ್ಲ?
ಹ್ಞೂ
ಒಂದೇ ಸಾಕು ಹಾಕ್ಬಿಟ್ರೆ.
ಕವರಲ್ಲಿ ಹಾಕದ ಇತ್ಲ.
ಕವರಲ್ಲಿ ಇಡಂಗಿಲ್ಲ, ಇಟ್ಬಿಡಿ ಫ್ರಿಜ್ಜಲ್ಲಿ.
ಹ್ಞೂ
ಇಲ್ಲ ಎಲ್ಲ ಒಂದು ಬಟ್ಟೆಗೆ ಹಾಕ್ಬಿಟ್ಟು ಅದೇ ಬಟ್ಟೆ ಮೇಲೆ ಇಕ್ತೀನಿ ಅಂದ್ರು ರೆಡಿ ಇರೋದು.
ಅಲ್ಲ ತಿರ್ಗಾ ಒಂದು ಸ್ವಲ್ಪ ಬೆಳಗ್ಗೆ ಆರು ಗಂಟೆಗೆ ಎಲ್ಲ ತಿರ್ಗಾ ಇದು ಮಾಡ್ಬೇಕಲ್ಲ.
ಬಾಳೆ ಎಲೆ ಇದು
ಹ್ಞೂ
ಇದು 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 ಮಾಡ್ಕೊಳ್ಳೋಕ್ಕೆ ಏನು ಹೇಳಿ ಹೇಳು, ತಂಬಿಟ್ಟು ಮಾಡ್ಕೊಳ್ಳೋಕ್ಕೆ.
ತಂಬಿಟ್ಟು ಮಡಿಕೆ ಪೌಡ್ರ್ ಮಾಡಿ ಮಾಡ್ತಾರೆ.
ಸೈಡ್ ಹೋಗೋ ರುಚಿ ಬಾಯಿ ಕಡೆ.
ಇರ್ಮಗ್ನೆ
ಐವತ್ತು ರೂಪಾಯಿ ದಿಂಡು.
ಮಲ್ಗ
ಫಸ್ಟು ನೂರು ರೂಪಾಯಿ ಅಂದ್ರೆ ಆಮೇಲೆ ಐವತ್ತು ರೂಪಾಯಿ.
ಏಯ್ ಇರೋ ಇಲ್ಲೋಡ, ಜುಟ್ಟಿದಿದ್ರೆ ಹಾಕ್ಬೋದಿತ್ತಲ್ಲ ಮಗನೇ. Cutie cutie cutie. ಓಯ್ ತಿಮ್ಮಣ್ಣ, ಯಾಕೆ ಹೂವು ಎಲ್ಲ ಕಿತ್ತಾಕ್ತಾ ಇದೆಯಾ ರುಚಿ? ಈರುಳ್ಳಿ.
ಮುಂಚೆ ಊರಲ್ಲಿ ನಮ್ಮಪ್ಪ ಕೂಡ ಮಾಡ್ತಾಯಿದ್ರು ನಮ್ಮಪ್ಪನ ಜಮೀನಲ್ಲಿ. ಅದಾದಮೇಲೆ ಫ್ಯಾಮಿಲಿ ಇಶ್ಯೂಸ್ ಅದು ಇದು ಅಂದ್ಕೊಂಡು ನಮ್ಮಪ್ಪ ಊರನ್ನ ಬಿಟ್ಬಿಟ್ಟು, ನಾನು ಯಾವ ಊರಲ್ಲೂ ಮಾಡಲ್ಲ, ನಾನು ಬೆಂಗಳೂರಲ್ಲೇ ನನ್ನ ಆಸ್ತಿ ಇರೋದು, ನಾನು ಇಲ್ಲೇ ಮಾಡ್ತೀನಿ ಅಂತ ಹೇಳಿ ನಮ್ಮಪ್ಪ ಮನೆ ಹತ್ರನೇ ಒಂದು ಮುನೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಮಾಡ್ತಾಯಿದ್ರು. ಆ ದೇವಸ್ಥಾನಕ್ಕೆ ಹೋಗಿ ಕೋಳಿನ ಪೂಜೆ ಮಾಡ್ಕೊಂಡು ಬಂದು ಮನೆಯಲ್ಲೇ ಕೊಯ್ದು ಮಾಡ್ತಿದ್ರು. ಬಟ್ ಇದು ನಾವು ಅಲ್ಲೇ ಹೋಗಿ ಮಾಡಬೇಕಲ್ಲ, ಸೊ ಹಾಗಾಗಿ ಅಲ್ಲೊಬ್ಬರು ಅಜ್ಜಿ ಇದ್ದಾರೆ, ಅವರು ಹೇಗೆ ಹೇಗೆ ಫಾಲೋ ಮಾಡ್ಕೊಂಡು ಬಂದಿದ್ದರು ಹಿರಿಯರು, ಅದನ್ನೆಲ್ಲ ಅವರು ಹೇಳ್ತಾಯಿದ್ರು. ಸೊ ಎಲ್ಲನೂ ಅದೇ ಥರ ಮಾಡೋಣ ಅಂತ ಹೇಳಿ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದೀವಿ. ನೆಕ್ಸ್ಟ್ ವೀಡಿಯೋಲಿ ಪೂಜೆ ಎಲ್ಲ ಹೇಗಾಗುತ್ತೆ ಅಂತ ಹೇಳಿ ಕಂಟಿನ್ಯೂಯೇಷನ್ ಪಾರ್ಟ್ ಹಾಕ್ತೀನಿ. ಸೊ ಈ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thanks for watching. Bye.